ಆ ವಿಶೇಷವಾಗಿ ವಸ್ತುವನ್ನ ಆಯ್ದುಕೊಂಡು ಗ್ರಾಮೀಣ ಭಾಷೆಯ ಆ, ಕಣ್ಮರೆಯಾಗಿತ್ತು ಆಗುತ್ತಿರುವ ಕೆಲವೊಂದು ಶಬ್ದಗಳ
ಹಾಂ ಸರ್.
ಅದರಲ್ಲಿ ಬಹಳ ವಿಶೇಷವಾಗಿ ಒಡಮೂಡಿ ಬಂದದರೆ ಆ ಪುಸ್ತಕದ ಬಗ್ಗೆ ಒಂದಿಷ್ಟು ಅಭಿಪ್ರಾಯ ಅದನ್ನು ಬರ್ದಿದ್ದೇನ್ರಿ ಮೇಡಮ್ ಅವ್ರ.
Sir, thank you sir.
ಆ ಓಕೆ, ಒಂದ್ ಮೂರ್ ನಾಲ್ಕು ಪೇಜ್ ಇದೆ ರೀ, ಅದನ್ನ ನಿಮ್ಗ ಕಳಿಸ್ಬೋದನ್ರಿ?
ಸರ್, ಕಳಿಸ್ರಿ ಸರ್. ಸರ್, ತಮ್ಮ ಪರಿಚಯ ಆಗಲಿಲ್ಲ ಸರ್ ನನಗೆ.
ಆ ನಾವು ಸಂಜಯ್ ಕುರ್ನಿ ಅಂತ ಇಲ್ಲಿ ಕಾಗವಾಡ ತಾಲೂಕಿನ ಐನಾಪುರ ಗರ್ಲ್ಸ್ ಶಿಕ್ಷಕರಿದ್ದೀವ್ರಿ.
Sir sir sir.
ಐನಾಪುರದಲ್ಲಿ ಶಿಕ್ಷಕರಿದ್ದೀವ್ರಿ.
ಸರ್.
ಆಯ್ತಾ, ನಮಗೂ ಮತ್ತು ಇವ್ರಿಗೆ ಶೇಖ್ ಸರ್ ಅವ್ರಿಗೆ ಕುಡ್ಚಿಯಲ್ಲಿ ಹೈಸ್ಕೂಲ್ ಇದಾರಲ್ರಿ, ಅವ್ರಿಗೆ ನಮ್ಗ ಒಂದ್ ಪರಿಚಯ ರೀ.
ಹಾಂ ಸರ್.
ಆಯ್ತು, ಅವರು ಅದನ್ನ ಪುಸ್ತಕ ಕೊಟ್ಟಿದ್ರು.
ಖುಷಿ ಆಯಿತು ಸರ್.
ಓಕೆ, ಹ್ಮ್. ಇಲ್ಲ, ಬಹಳ ವಿಶೇಷವಾಗಿ ಕಾದಂಬರಿ ಏನಪ್ಪಾ ಅಂದ್ರ ಓದುತ್ತಾ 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 ತನ್ನಲ್ಲಿ ಹಿಂಬಿಟ್ಟುಕೊಂಡು ಕಾದಂಬರಿ ಬಹಳ ಓದಿಸಿಕೊಂಡು ಹೋಗ್ತದ ಮೇಡಮ್ ಅವ್ರ.
Sir. Sir, thank you sir.
ಆ ಮತ್ತ ಇನ್ನೊಂದು, ಗ್ರಾಮೀಣ ಪ್ರದೇಶದ ಒಂದಿಷ್ಟು ಶಬ್ದಗಳು ನಾನು ಬರೆದ ಪುಸ್ತಕವನ್ನು ನನ್ನ ಮೊಮ್ಮಕ್ಕಳು ಓದುವ ಸ್ಥಿತಿಯಲ್ಲಿ, ಅರ್ಥ ಮಾಡಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲದಿರುವಾಗ ಈ ಶಬ್ದಗಳನ್ನು ನಾವು ಉಳಿಸಿಕೊಳ್ಳಬೇಕಾಗಿದೆ, ಬಳಸಿಕೊಳ್ಳಬೇಕಾಗಿದೆ ಇವತ್ತಿನ ಸಂದರ್ಭದೊಳಗ.
ಹೌದು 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 ಸರ್, ಹೌದು ಸರ್.
ಅದಕ್ಕೆ ಬಹಳ ವಿಶೇಷವಾಗಿ ಮೂಡಿ ಬಂದಿದ್ದ ಕಾದಂಬರಿ, ಅದರ ಬಗ್ಗೆ ಒಂದಿಷ್ಟು ಅಭಿಪ್ರಾಯಗಳನ್ನ ಬರೆದಿದ್ದೇನ್ರಿ.
ಸರ್.
ಹಸ್ತಪ್ರತಿ ಇದೆ, ಕಳಿಸಿಕೊಡಬಹುದಾ ಮೇಡಮ್ ಅವ್ರ ಅದನ್ನ?
ಸರ್, ಹಸ್ತಪ್ರ.